Washing powder Nirma, washing powder Nirma, ಹಾಲಿನಂತ ಬಿಳುಪು ನಿರ್ಮಾದಿಂತ ಬಂತು, ಬಣ್ಣದ ಬಟ್ಟೆಗೆ ತಳತಳ ಮೇರುಗೆಂಪು. ಹೇಮ, ರೇಖಾ, ಜಯ ಮತ್ತು ಸುಷ್ಮಾ ಎಲ್ಲಾರ ನೆಚ್ಚಿನ Nirma. Washing powder Nirma, washing powder Nirma, ನಾ ಮಾಡಿದ ಕರ್ಮ, ಇಂಥ ಹೊಲಸಾದ ಅರ್ಬಿ ಹೋಗಿ ಬಾಳೆ ಬಂತು. ಐ ಜಯ ಮತ್ತು ಸುಷ್ಮಾ ನೋಡ್ರಿ, ನನ್ನ ಹೆಸರು ಜಯ, ಎಟ್ಟ ಫೇಮಸ್ ನೋಡ್ರಿ ನನ್ನ ಹೆಸರು. ಅವಾಗಿನ ಕಾಲದಾಗನ ಅಡ್ವರ್ಟೈಸ್ನ್ಯಾಗ ನನ್ನ ಹೆಸರು ಬಂದಿತ್ತು. ಮತ್ತು ಜಯ ಅಂದ್ರೆ ಸುಮ್ಮನೆ ಅವಾಗೂ ಫೇಮಸ್ಸು ಇವಾಗೂ ಫೇಮಸ್ಸು. ಎಟ್ಟರ ಅರ್ಬಿ ಹೊಲಸು ಮಾಡ್ಕೋತಿದ್ದಾರ ನನ್ನ ಗಂಡ ನಮ್ಮ ಅತ್ತಿ. ಯವ್ವ ಯವ್ವ, ಅರ್ಧ ಕಿಲೋ ಸೋಪಿನ ಪೌಡ್ರು ಇವ್ರ ಅರ್ಬಿಗೆ ಬೇಕು ನೋಡು. ನಮ್ಮ ಅತ್ತಿ ಏನು ಕೆಲಸ ಮಾಡುದಿಲ್ಲ ಬಿಡುದಿಲ್ಲ, ಅದ್ ಹೆಂಗ್ ಸೀರೆ ಹೊಲಸು ಮಾಡ್ಕೋತಿದ್ದಾಳು ಅಂತ ನಾನು ತೋಸಿರ ಸಾಕು ಕೊಳಕ್ ಅನ್ನೋದು ಇಟ್ಟಕೊಂಡ ಬರ್ತತಿ. ಏನು ಹಾರ ಇಲ್ಲ ಬಗಸಿಲ್ಲ, ಇಟ್ಟ ಅರ್ಬಿ ಹೊಲಸು ಮಾಡ್ಕೋತಾಳ ಬರೇ ಕುಂತ. ಮತ್ತ ಇನ್ನೇನಾರ ಹಾರೆಗಿರೆ ಮಾಡಿದ್ರೆ ಮುಗಿತ್ ಬಿಡು. 1 ಕೆಜಿ ಸೋಪಿನ ಪೌಡ್ರು ಇವಕ್ಕೆ ನಮ್ಮ ಅತ್ತಿ ಸೀರೆಗೆ ಹಾಕೋದಕ್ಕಿತ್ತು ನಾನು. ಇನ್ನು ನನ್ನ ಗಂಡ ಏನು ಹೊಲ್ದಾಗ ದುಡಿತಾನವ ಮಾಡ್ತಾನವ ಅನ್ನೋಂಗಿಲ್ಲ, ಅರಬಿ ಹಾಕೊಂಡು ಹೋಗಿ ಬರೇ ಅಲ್ಲಿ ಹೋಗಿದ್ನೆ ಇಲ್ಲಿ ಹೋಗಿದ್ನೆ ಅಂತೇಳಿ ಅಡ್ಡಾಡಕ್ ಹೊಕ್ಕಾನು. ಹಂಗೋಗಿನ ಇಟ್ಟು ಹೊಲಸು ಮಾಡ್ಕೋತಾನ. ಇನ್ನೇನಾರ ಹೊಲದಾಗ ದುಡಿದ್ರನ ಮುಗೀತು, ಮರನೇ ದಿನ ಹೋಗೈತೇನಂದ್ರ ನಿನ್ನೆ ನೆನೆಸಿಡೋದಕ್ಕಿತ್ತು ನಾವು ಅರ್ಬಿ.
ಜೈ ಇಲ್ಲೇದಾಳಲ್ಲ, ಅರ್ಬಿ ಒಗ್ಯಾಕತ್ತಾಳನ. 200 ರೂಪಾಯಿ ಬೇಕಾಗೈತಿ. ಜೈನ್ ಹೆಂಗೆ ಕೇಳಿ? ಏನಾರ ಒಂದಿಟ್ಟು ಖುಷಿ ಹೊಡೆದು ಹಂಗೆ ರಂಬಿಸಿ 200 ರೂಪಾಯಿ ಇಸ್ಕೊಂಡು ಹೋಗುಂತಡಿ ಜೈ ಕಡೆ. ಜಯ ಜಯ, ಅರ್ಬಿ ಒಗ್ಯಾಕತ್ತೇನ?
ಇಲ್ಲ, ಅರ್ಬಿ ಒಗ್ಯಾಕತ್ತಿಲ್ಲ. ಡಿಜೆ ಡಿಜೆ ಹಚ್ಕೊಂಡು ಬ್ರೇಕ್ ಡ್ಯಾನ್ಸ್ ಮಾಡಕುಂತಾನಿ. ನೀರು ಸೋಪಿನ ಪುಡಿ ಅರ್ಬಿ ಹಾಕಿ ಬರೋಬ್ಬರಿ ಕೈಲೆ ತಿರುವ್ಯಾಡ್ಕೊಂತ ಬ್ರೇಕ್ ಡ್ಯಾನ್ಸ್ ಬ್ರೇಕ್ ಡ್ಯಾನ್ಸ್ ಮಾಡಕುಂತಾನಿ.
ನೋಡ್ರಿ, ಚಂದಾಗೆ ಮಾತಾಡ್ಸಿರು ಚಂದಾಗೆ ಮಾತಾಡೋದು ಗೊತ್ತಿಲ್ಲ ನನ್ನ ಹೆಂಡತಿಗೆ. ಮತ್ತು ನೀವು ಅಂತೀರಿ ಹೆಂಡತಿ ಮೇಲೆ ಬಾಂಡ್ಲಿ ಗಂಡು ಒಂದಿಟ್ಟು ಜೀವ ಇಲ್ಲ ಜೀವ ಇಲ್ಲ ಅಂತೇಳಿ. ಈಗ ನಾ ಏನಾರ ಅಂತಿದ್ನೇನ ಆಕಿಗೆ? ಏನು ಮಾಡಕತ್ತಿಲ್ಲ, ಅರ್ಬಿ ಒಗ್ಯಾಕತ್ತೀನಿ ಅಂತೇಳಿ ಎಷ್ಟು ಚಂದ ಕೂಲಾಗೆ ಕಾಮಾಗೆ ಬಂದು ಮಾತಾಡ್ಸಕತ್ತೇನೆ ನಾನು. ಹಿಂಗೆ ಅಡ್ಡ ತಿಡ್ಡಿ ಉತ್ತರ ಕೊಡ್ತಾ ಹೊಡ್ರಕ್ಕೆ. ಮತ್ತು ನಾ ಬೇದ್ರ ನೀವು ಬೇಯ್ತಿ ಬೇಯ್ತಿ ಅಂತೀರಿ. ಏನು ಮಾಡ್ಬೇಕು ಇದಕ್ಕೆ?
ಏನಾತ್ ಹೇಳ್ರಿ, ಎದಕ್ಕಂಗ್ ಗುನುಗುನು ಅನ್ನಕತ್ತೀರಿ? ಕೇಳುವಂಗಾರ ಮಾತಾಡ್ರಿ, ಇಲ್ಲ ಒಳಗರ ಹೋಗ್ರಿ, ನಂದು ಕೆಲಸ ಐತಿ ಮೊದ್ಲ. ಸುಮ್ಮ ನನಗೆ ತಲೆ ತಿನ್ನಾಕೋಬೇಡ್ರಿ ನಿಂತ್ಕೊಂಡು.
ಅಲ್ಲೇ ಜೈ, ನಾ ನಿನಗೆ ಏನು ಅಂದನೀಗ? ಜೈ ಅಂತೇಳಿ ಎಷ್ಟು ಪ್ರೀತಿಯಿಂದ ಬಂದು ಮಾತಾಡ್ಸಕತ್ತನಿ. ನಾ ಮಾತಾಡ್ಸಿರ್ ಸಾಕು, ತಲೆ ತಿಂತಿ ತಲೆ ತಿಂತಿ ಅಂತೀಯಲ್ಲೇ ಜೈ, ನನಗೆ ಬೇಜಾರಾಗುದಿಲ್ಲನ? ಏನೋ ಪಾಪ ನನ್ನ ಹೆಂಡ್ತಿ ಅರ್ಬಿಗಾಕತ್ತಾಳು, ನೀರು ಗೀರು ತುಂಬಿ ಹಾಕಿದ್ರಾತಂತೇಳಿ ಸಹಾಯ ಮಾಡಿದ್ರಾತಂತೇಳಿ ಕೇಳಿದ್ರೆ ಹೆಂಗಂತಿಯಲ್ ಜಯ್ಯಿ? ಮಾತಾಡ್ಸಿಲ್ಲ ಅಂದ್ರೆ ನಾನು ಮಾತಾಡ್ಸೋದೇ ಇಲ್ಲ ನೀವು, ನನ್ನ ಮ್ಯಾಲೆ ಪ್ರೀತಿನೇ ಇಲ್ಲ ನಿಮಗೆ. ಮಂದಿ ಗಂಡುಗಳು ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಹೆಂಡ್ತ್ಯಾರು ಕೂಡು, ಹಂಗಾತು ಹಿಂಗಾತು ಅಂತಿ. ಮಾತಾಡ್ಸಿದ್ರ ಹಿಂಗೆ ಮಾತಾಡ್ತಿ. ನಾ ಏನು ಮಾಡ್ಬೇಕ್ಲಿ ಜಯ್ಯಿ? ಮಾತಾಡ್ಸ್ಲಿಲ್ಲ ಅಂದ್ರೆ ಹೆಂಡತಿ ಮ್ಯಾಲ ಪ್ರೀತಿ ಇಲ್ಲಂತಿ. ಈಗ ಪ್ರೀತಿಯಿಂದ ಮಾತಾಡ್ಸಕ್ ಬಂದ್ರ ಹಿಂಗೆ ಮಾತಾಡ್ತಿ. ನನಗೆ ಬೇಜಾರಾಗುದಿಲ್ಲನ ಜಯ್ಯ?
ಅಲ್ಲ, ನನ್ನ ಗಂಡಗ್ ಏನಾಗೈತಿ? ಮಾತೆತ್ತಿರ ಸಾಕು ನಾನು ಬೇದಾಡೋದು ಜಗಳ ಮಾಡೋದು ಮಾಡ್ತಿದ್ದ. ಇವತ್ತು ನೋಡಿರ ಪಿರುತಿ ಪಿರುತಿ ಅಂತೇಳಿ ಒಳ್ಳೆ ಮಳೆ ಪಿರುತಿ ಅನ್ನಕುಂತಾನ. ಏನಾರ ಆತನ ಇವಂಗ? ಯವ್ವ, ನಾಳೆ ಹುನಿ ಬೇರೆ ಐತಿ, ಎಲ್ಲಿದರ ಏನಾರ ಬಡ್ಕೊಂತಾನ? ಏನ್ ಮಾಡ್ಲಿ ಯವ್ವ ನಾ ಈಗ? ಮನೆ ನೋಡಿದ್ರ ಅಜ್ಜಿ ಅಜ್ಜಿ ಬಂದು ಬಡ್ಕೊಂಡಿದ್ಲು, ಆಕಿನ ಒದ್ದು ಮನೆ ಬಿಟ್ಟು ಓಡ್ಸೋಗುಟ್ಲೇನ ರಗಡ್ ರಾಮಾಯಣ ಆತು. ಮತ್ತೆ ಇದ್ಯಾವ್ದು ಬಂತ ಬಡ್ಕೊಂತ ಯವ್ವ, ಏನ್ ಮಾಡ್ಲಿ ಯವ್ವ, ಎಲ್ಲ ಹುಡ್ಕೊಂಡು ನನಗ ಬರ್ತಾವನ ಅಂತ ನಾನು.
ಜಯ್ಯ, ಏನಾತ್ಲೆ ಹಂಗ್ಯಾಕೆ ನಿಂತಿ?
ರೀ ಏನಾಗೈತ್ರಿ ನಿಮಗ? ಆರಾಮದಿರಿಲ್ಲೋ? ಜ್ವರ ಗಿರ ಬಂದವನ?
ಲೇ ನನಗೇನಾಗಂದೆ ಸರಿ, ಏನಾಗೈತೆ ನನಗೇನಾಗೈತೆ?
ಯವ್ವ ಏನಾಗೈತೆ ಯವ್ವ ನನ್ನ ಗಂಡುಗ? ಅಲ್ರಿ ಹಿಂಗ್ಯಾಕೆ ಮಾತಾಡಕತ್ತೀರಿ ನೀವು? ಏನಾತ್ ನಿಮಗ? ನೀವ್ ಯಾಕ ನಾರ್ಮಲ್ ಇಲ್ಲ, ನೀವು ಬ್ಯಾರೇನ ಮಾತಾಡಕುಂತೀರಿ? ಏನಾತಂತ ನಾಳೆ ಬೇರೆ ಹುಣ್ಣಿಮೆ ಐತಿ, ಎಲ್ಲಿ ಹೋಗಿದ್ರಿ? ಅತ್ತಾಗಿದ್ರ ಕಡೆ ಅದು ಹೋಗಿದ್ರೇನ? ಚಿಕ್ಕು ಗಿಡದ ಮೂಲಿ ಕಡೆ ಅದು? ಹಾ, ಏನಾರ ಹೆದರ್ಕಿ ಹೆದರ್ಕಿ ಬಂದಂಗ ಆತನ? ಏನಾರ ಬಂದು ಬಡ್ಕೊಂಡತೆ ಏನ ಯವ್ವ ನನ್ನ ಗಂಡಗ? ಅಯ್ಯಯ್ಯ ನಾ ಏನ್ ಮಾಡ್ಲೆ ಯವ್ವ, ಎಲ್ಲ ಬಂದು ಸುತ್ತು ಕಡೆ ನನಗ ಜೋಡಕ್ಕಾವಲ್ಲ ಯವ್ವ. ಒಂದು ಮುಗಿತನ್ನು ಗುಟ್ಲೆ ಮತ್ತೊಂದು, ಒಂದು ಮುಗಿತನ್ನು ಗುಟ್ಲೆ ಮತ್ತೊಂದು, ಸೂಜಿ ಮುಗುಳಾಗ ದಾರ ಪೋನಿಸ್ದಂಗ ಎಲ್ಲ ಸಮಸ್ಯೆನೂ ನನಗ ಜೋಡಕ್ಕಿದ್ದಾವ, ನನಗ ಬರ್ತಿದ್ದಾವ. ನನ್ನ ಮನಿನ ಸಿಗ್ತಿದ್ದಿತ್ತ ಅವಕ್ಕೆ ಹುಡುಕೊಂಡು ಬರಾಕ. ನಾ ಏನು ಮಾಡ್ಲೆ ಯವ್ವ, ನಾ ಎಲ್ಲಿ ಹೋಗ್ಲೆ ಯವ್ವ, ಯಾ ದೇವ್ರಿಗೆ ಹೋಗ್ಲೆ ಯವ್ವ, ಯಾ ದಿಂಡ್ರಿಗೆ ಹೋಗ್ಲೆ ಯವ್ವ? ಏನಾತ ನನ್ನ ಬಾಂಡ್ಲಿ ಗಂಡಗ ಏನಾತಂತ ಗೊತ್ತಾಗ್ವಲ್ದಲ್ಲ. ಮನೆಗೆ ಬಂದು ಗುಟ್ಲೆ ನನ್ನ ಬೇಯುದ ಮಾಡ್ತಿದ್ದ, ಈಗ ಬಂದು ಪಿರುತಿ ಪಿರುತಿ ಅಂತೇಳಿ ಪಿರುತಿ ಅನ್ನ ಕುಂತಾನು. ಏನಾತ ಯವ್ವ, ನಾ ಹೆಂಗ ಕಂಡು ಹಿಡಿಲೆ ಯವ್ವ, ಎಲ್ಲಿ ಹೋಗ್ಲೆ ಯವ್ವ ನಾನು? ಏ ಕಲ್ಲವ ಏ ಮಲ್ಲವ ಬರ್ರೆ, ಯಾರದ ಬರ್ರಿ, ಏನಾರ ಪರಿಹಾರ ಹೇಳ ಬರ್ರೆ ಇದಕ್ಕ. ಏನ್ ಮಾಡ್ಲೆ ನಾನು? ನನ್ನ ಗಂಡಗೇನ ಬಂದು ಬಡ್ಕೊಂಡೈತೆ, ಹಿಂಗಿದ್ದಿದ್ದಿಲ್ಲ ನನ್ನ ಗಂಡ ಬ್ಯಾರೇನ ಆಗಿಬಿಟ್ಟಾನು. ಅಯ್ಯ ನಾರ್ಮಲ್ ಇಲ್ಲ ನನ್ನ ಗಂಡ, ಏನ ಆಗೈತೆ, ನಾ ಏನ್ ಮಾಡ್ಲೆ, ಎಂತ ಮಾಡ್ಲೆ, ಎಲ್ಲಿ ಹೋಗ್ಲೆ, ಯಾ ಸ್ವಾಮೀಜಿ ಕಡೆ ಹೋಗ್ಲೆ ನಾನು?
ಲೇ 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 ಜಯ್ಯಿ.
ತಡ್ರಿ ತಡ್ರಿ, ನೀವು ಮಾತಾಡ್ಕೊಬಿಡ್ರಿ ತಡ್ರಿ, ಒಂದ ಮಿನಿಟ್ ತಡ್ರಿ. ಎಲ್ಲೈತದ ಎಲ್ಲೈತದ ಬಡಿಗೆ?
ಲೇ ಜಯ್ಯೆ ಬಾರ್ಲೇ ಲೇ, ಏನಾಗಿಲ್ಲ ನನಗ? ಒಗ್ಗವನು ಏನ ಮಾಡಕ್ ಹೋಗಿ ಏನ ಆತಲ್ಲಿದು? ಅದಕ್ಕೆ ಅನ್ನೋದು ನೋಡಿ ನನಗೆ ಅಡ್ನ್ಯಾಡ್ ಹೆಂತ ಜೋಡಗ್ಯಾಳ ಅಂತೇಳಿ. ಈ ಜಯ್ಯಿಗೆ ಒಂದೀಟು ಬುದ್ಧಿಲ್ಲ, ಬುದ್ಧಿದ್ರು ಮೊಣಕಾಲ್ ಕೆಳಗ ಐತ್ ನೋಡೋದು. ಏನಾಗಿಲ್ಲ ಲೇ ನನಗೆ ಜಯ್ಯೆ, ಬಾರ್ಲೇ ಲೇ. ಏನ್ ಲೇ ಇದು?
ಹೇಳ ಹೇಳ, ಯಾರು ನೀನು? ಯಾರು ಬಂದು ಹೊಕ್ಕೊಂಡಿ ನನ್ನ ಗಂಡನ ಮ್ಯಾಗ? ಹೇಳ, ಹೇಳಲಿಲ್ಲ ಅಂದ್ರೆ ಮತ್ತೆ ಇದ ಚಪ್ಪಲಿಲೆ ಇದ ಬಡಗಿಲೆ ಮತ್ತೆ ಬಡ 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 ಪಟ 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 ಅಂತ ಬಡದ್ ಬಿಡ್ತಾನೆ. ಹೇಳ ಯಾರು ನೀನು? ಹೇಳ, ಬಾಯ್ ಬಿಡ, ಹೇಳ ಯಾರು ಯಾರು ನೀ ಹೆಸರು ಹೇಳ.
ಲೇ ಜೈ ಏನ್ ಮಾಡಾಕತ್ತಿ ಲೇ? ಮಂದೆಲ್ಲ ನೋಡಾಕತ್ತಾರು. ನಾನಲ್ಲಿ ನಿನ್ನ ಗಂಡ, ನಿನ್ನ ಬಾಂಡ್ಲಿ ಗಂಡಲೇ.
ಅಯ್ಯೋ ಯಾಕ ಜೇಕ ಏನಾತ ಹಿಂಗ್ಯಾಕ್ ಬಿಡಕತ್ತಿ ಶಂಕರಣ್ಣರ್ನ? ಹೇಳ, ಬಾಯ್ ಬಿಡು. ಅಯ್ಯೋ ನಿರ್ಮಿ, ಶಂಕರಣ್ಣರಲ್ಲಿವ್ರು. ಇದು ದೆವ್ವ ದೆವ್ವ ಬಂದ್ ಬಿಟ್ಕೊಂಡತಿ ನನ್ನ ಬಾಂಡ್ಲಿ ಗಂಡನ ಮೈಯಾಗ. ದೆವ್ವ ದೆವ್ವ ಬಿಡ್ಸಾಕುಂತಾನಿ. ಏ ದೆವ್ವ ಎಲ್ಲಿ ದೆವ್ವ ಎಲ್ಲಿ ದೆವ್ವ ಬಂತು? ಯವ್ವ ಯವ್ವ ಇಲ್ಲಿ ಯಾಕೆ ಬಂದಿವ? ನಡಿ ನಾ ಗಂಡ ನಡಿ ಆಗಿರ್ಜಕ ಹೋಗು ನಡಿ ನಾವು. ಯವ್ವ ದೆವ್ವ ಬಂದೈತಂತ, ಬಾರ ಬಾರ ನಿರ್ಮಲ ಹೋಗುನ್ ಬಾ. ಹೇಳ ಹೇಳ ಯಾರು ಅನ್ನೋದು ಹೇಳ. ನೋಡಿ ಹೆಂಗ್ ಓಡಿ ಹೋದ್ರಿ ಹೆದ್ರಿ, ಎಲ್ಲಾರನ್ನೂ ಹೆದರ್ಸಾಕ್ ಬಂದಿ. ಬಾಯ್ ಬಿಡ್ತಿಲ್ಲ ಬಾಯ್ ಬಿಡ್ತಿಲ್ಲ, ಯಾರು ನೀನು? ಹೆಸರು ಹೇಳ, ಯಾರ ಮನೆಯಾವ ನೀನು?
ಲೇ ನಿಮ್ಮ ಅವ್ನ ಜಯ್ಯಿ, ನಾನು ಲೇ ನಿನ್ನ ಗಂಡ ಶಂಕರ್ ಲೇ. ಲೇ ಜಯ್ಯಿ ಏನ್ ಮಾಡಾಕತ್ತಿ ಲೇ ನೀನು? ತೆಗೆದು ಹೋಗಿತ್ತೇನ ಜಾಡ್ಸ್ ಒದಿಲ. ನಾನು ಲೇ ನಿನ್ನ ಗಂಡ ಲೇ.
ಈಗ ನಾ ಬಡಿಗೆ ಚಪ್ಪಲ್ ತಗೊಂಡ್ ನಿಂತಿದ್ದಕ್ಕ ಮತ್ತೆ ನನ್ನ ಗಂಡನ ಹೆಸರು ಹೇಳಾಕತ್ತಿ. ಯಾರು ಯಾರು ನೀನು? ಇವತ್ತು ನಿನ್ನ ಬಾಯಿ ಬಿಡ್ಸೆ ಕೈ ಬಿಡ್ತೇನೆ ನಾನು. ನಾ ಏನು ಹೆದ್ರು ಮಗಳಲ್ಲ, ನನ್ನದು ಹೆದರ್ಸ್ಬೇಕಂದ್ರ ಇನ್ನೊಂದು ಜನ್ಮ ಹುಟ್ಟಿ ಬಂದು ಸತ್ತ ದೆವ್ವಾಗಿ ಬರ್ಬೇಕು ನೀನು. ನಾ ಹೆದ್ರಕ್ಕೆಲ್ಲ. ಹೇಳ ಯಾರು ಯಾರು ನೀನು? ನನ್ನ ಗಂಡ ಬೇಕಾಗಿದ್ದಿತ್ತು ನಿನಗ? ಹಾಂ, ನನ್ನ ಗಂಡ ಬೇಕು, ಈ ಜಯಕ್ಕನ ಗಂಡ ಬೇಕು ನಿನಗೆ ಬಂದು ಸೇರ್ಕೋಕ. ಮತ್ತೆ ಯಾರು ಸಿಕ್ಕಿದ್ದಿಲ್ಲ ನಿನಗೆ ಊರಾಗ? ಯಾರ್ದಾರ ಮೈಯಾಗ ಹೋಗ್ಬೇಕಿಲ್ಲ, ಬಂದು ನನ್ನ ಗಂಡನ ಮೈಯಾಗ ಸೇರ್ಕೊಂಡು. ಹೆಸರು ಹೆಸರು ಹೇಳಿ ನೀ ಸಾಕ, ನಿನಗೊಂದು ಗತಿ ಕಾಣಿಸ್ತೇನೆ ನಾನು. ಮಂದೆಲ್ಲ ಓಡಿ ಹೋಗ್ಬೋದು ನಿನ್ ನೋಡಿ, ನಾ ಎಲ್ಲಿ ಓಡಿ ಹೋಗಕ್ಕೆಲ್ಲ. ನಾ ದೆವ್ವಗ ದೆವ್ ನಾನು. ದೆವ್ವ ಸಾಮಾನ್ಯ ಆದ್ರೆ ಅಸಾಮಾನ್ಯ ದೆವ್ವ ನಾನು, ಬ್ರಹ್ಮ ರಾಕ್ಷಸಿ ನಾನು. ಇಂಥದಕ್ಕೆಲ್ಲ ಹೆದರುದಿಲ್ಲ ನಾನು. ನನ್ನ ಗಂಡನ ಮೈಯಾಗ ಬಂದು ಸೇರ್ಕೊಂಡು ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ನೀನು? ಎಲ್ಲಿ ಎಲ್ಲಿ ಹೋಗ್ಬೇಕಂತ ಮಾಡಿ? ನನ್ನ ಗಂಡ ಮೊದ್ಲು ದುಡಿವಲ್ಲ ಮಾಡ್ವಲ್ಲ ಅಂತೇಳಿ ನಾ ಚಿಂತೆ ಮಾಡಾಕತ್ತೀನಿ, ಮತ್ತೆ ಬಂದು ನಿಂದ ಆಟ ತೋರ್ಸಕತ್ತಿ, ನಿನ್ ತಿಂಡಿ ಕೇಳೋದಾಗೈತಿ. ಹೇಳು ಯಾರು ಯಾರು ನೀನ?
ಲೇ ಜಯ್ಯೇ.
ಜೈನೂ ಇಲ್ಲ ಪೈನೂ ಇಲ್ಲ. ಈಗ ಮತ್ತೆ ನಾ ಹೊಡ್ಯಾಕ ನಿಂತನಂತೇಳಿ ಸುಳ್ಳ ನನ್ನ ಗಂಡನ ದನಿಯೊಳಗೆ ನನ್ನ ಗಂಡನ ಡೈಲಾಗ್ ಹೇಳಾಕುಂತಿ. ನನಗೆ ಗೊತ್ತೈತಿ ನೀ ಬ್ಯಾರೆ ಯಾರ ಅದಿ ನೋಡ. ಮತ್ತೆ ಬಡಿಗೆ ತೊಗೊಂಡು ನೆತ್ತಿ ಸುಳಿಗೊಂದು ಹಾಕಿದ್ನಿ ಅಂದ್ರೆ ಮತ್ತೆ ಏನಾಗ್ಬಾರ್ದು ಅಕ್ಕತ್ನಿಂದ. ಹೇಳ, ಯಾರು ನಿನ್ನ ಹೆಸರು ಹೇಳ ನೀ ಸಾಕ. ನಾ ಅರ್ಬಿ ಹೋಗಿ ಮುಂದೆ ಬಂದ ನನ್ನ ಗಂಡ ಜಯ್ಯ ನಂದೊಂದು ಬಿಳೆ ಅಂಗಿ ಹೋಗಿ, ನಂದೊಂದು ಕೆಂಪು ಅಂಗಿ ಹೋಗಿ, ನಂದೊಂದು ಗುಲಾಬಿ ಅಂಗಿ ಹೋಗಿ ಅಂತೇಳಿ ಬಂದು ನನಗೆ ಕಾಟ ಕೊಡ್ತಿದ್ದ. ಆದ್ರೆ ನೀ ಬಂದ್ಗುಟ್ಲೆ ಏನು ಕೇಳಿದಿ? ಜಯ್ಯಿ ನಾನು ನಿನಗೆ ಸಹಾಯ ಮಾಡಲಿ, ನೀರು ಗೀರು ತುಂಬಿ ಹಾಕಲಿ ಅಂದೆ. ಅವಾಗ ಅವಾಗ ಕಂಡು ಹಿಡಿದ್ಬಿಟ್ಟು ನಾನು ನನ್ನ ಗಂಡ ಅಲ್ಲಿದಂತೇಳಿ, ಯಾವ್ದ ಬಂದು ಪಿಶಾಚಿ ಸೇರ್ಕೊಂಡತ್ ಮೈಯಾಗ ಅಂತೇಳಿ ಗೊತ್ತಾತ ನನಗೆ. ಈಗ ಮತ್ತೆ ನಾಟಕ ಮಾಡಕುಂತಿ, ಅದನ್ನ ಮುಚ್ಚ ಹಾಕಾಕ್ ನೋಡಾಕುಂತಿ. ನೀ ಇಂಥದೆಲ್ಲ ನಡೆಸಬೇಡ ನನ್ನ ಮುಂದೆ. ಇವತ್ತು ನಿನ್ನ ಬಿಡಿಸೇ ಕೈ ಬಿಡ್ತಾನೆ ನನ್ನ ಗಂಡನ ಮೈಯಾಗಿಂದ, ಏನು ಬೇಕಾದಾಗ್ಲದ.
ಲೇ ನಿಮ್ಮ ಅವನ, ನೀ ಎಲ್ಲಿ ಇಕ್ಕೆದಿಲೇ? ತೆಲಿಗಿಲಿ ಕೆಟ್ಟತನ ನಿಂದು. ನಾನಲ್ಲಿ ನಿನ್ನ ಗಂಡ, ನಿನ್ನ ಬಾಂಡ್ಲಿ ಗಂಡ ನಾನಲ್ಲಿ. ಯಾ ಪಿಶಾಚನೂ ಇಲ್ಲ ಏನಿಲ್ಲ. ನಾನ ಬಂದು ಹಂಗೆ ಕೇಳಿದ್ನಿ, ಏನ ಪ್ರೀತಿಯಿಂದ ಮಾತಾಡ್ಸಿರತ್ ನನ್ನ ಹೆಂಡತಿನ ಅಂತೇಳಿ. ಅದ ನಂದು ದೊಡ್ಡ ತಪಾತ. ಲೇ ಲೇ, ಮತ್ತೆ ಬಡಗಿ ತೊಗೊಂಡು ನೆತ್ತಿಗೆ ಹಾಕಿಕಿಲೆ. ಮೊದ್ಲ ಕೂದ್ಲು ಸತೆ ಇಲ್ಲ ನೆತ್ತಿ, ಮತ್ತೆ ಡೈರೆಕ್ಟ್ ಮೆದುಳಿಗೆ ಹೋಗಿ ಪೆಟ್ಟತ್ತತಿ. ಎರಡು ಓಳ ಆಗೇ ಬಿಡ್ತದ ನನ್ನ ಮೆದುಳು. ಲೇ ಜಯ್ಯೆ, ನಾನಲ್ಲಿ ನಿನ್ನ ಗಂಡ, ನಿನ್ನ ಬಾಂಡ್ಲಿ ಗಂಡ.
ಅಯ್ಯೋ ಇದನ್ನ ಜಯಕ್ಕ ಗಂಡನ್ ಹೊಡ್ಯಾಕತ್ತಾಳ ಬಡಿಗೆದು ತಗೊಂಡು. ಬರ್ರಿ ಹೋಗುನು ಬಿಡಿಸುನು. ಏ ಈಗಿನ ಹೋಗಕ್ ಬಿಡಲ್ಲೇ, ಶಂಕರಣ್ಣರ ಮೈಯಾಗ ದೇವ್ ಬಂದದಂತ, ದೆವ್ವ ಬಿಡ್ಸಾಕತ್ತಾಳ ಜಯಕ್ಕ, ಹೋಗಕ್ ಬಿಡ. ಆ ದೆವ್ ಮತ್ತ ಅವ್ರ ಮೈ ಬಿಟ್ಟು ಬಂದು ನಿನ್ನ ಮೈಯಾಗ ಹೊಕ್ಕೊಂಡಿತ್ ನೋಡು. ನಾಳೆ ಹುನಿ ಬೇರೆ ಐತಿ, ಹೋಗ್ಬೇಡ ಹೋಗ್ಬೇಡ. ಅಯ್ಯೋ ಹೌದಾ, ಶಂಕರಣ್ಣರ ಮೈಯಾಗ ದೆವ್ವ ಬಂದತೆ. ಯವ್ವ ಇಲ್ಲ ಯವ್ವ, ಅವ್ರ ಮನೆ ಕಡೆ ಹೆಜ್ಜೆ ನೀಡುದಿಲ್ವಾ ಯವ್ವ, ಬರಿವ ಮನೆಗೆ ಹೋಗುನ್ ಬರಟ್ರು.
ಲೇ ಲೇ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕತ್ತಿಯಲ್ಲ ಲೇ. ನನ್ನ ಮೈಯಾಗ ದೆವ್ವ ಬಂದತ್ತಂತೇಳಿ ಮಂದೆಲ್ಲ ಅಂಜಾಕತ್ತಾರಲ್ಲ ಲೇ. ಜಯ್ಯಿ ನಾನ ಲೇ ಲೇ, ಇಳಿಸ್ಲಿ ಅದನ್ನ ಚಪ್ಪಲ್ಲು ಬಡಿಗಿ, ಎಲ್ಲಿ ಹೊಡೆದ್ ಗಿಡ್ತಾಳಂತೇಳಿ ಸುಮ್ಮನೆ ಕುಂತನಿ. ತಗಿಲೇ ತಗಿಲೆ, ಕೈ ತಗಿಲೇ. ನನಗೇನಾಗಿಲ್ಲ ಲೇ, ನಾನು ನಾರ್ಮಲ್ ಅದನಿ. ಜೈ, ನೀನು ಮುಂಜಾನ್ಯಾಗ ತಿನ್ನಾಕ ಉಪ್ಪಿಟ್ಟು ಮಾಡಿದ್ದೆ, ಮಧ್ಯಾಹ್ನದಾಗ ಪಲಾವ್ ಮಾಡಿದ್ದೆ, ರಾತ್ರಿ ರೊಟ್ಟಿ ಮಾಡಿದ್ದೆ. ಜಯ್ಯ, ಅದೆಲ್ಲ ನೆನಪೈತಿ. ನಾನು ನಿನ್ನ ಗಂಡ. ಮತ್ತೇನು ಹೇಳಿ? ಹ್ಞೂ, ಜಾಜಿ ನಮ್ಮ ಮನೆಗೆ ಕರ್ಕೊಂಬಂದಿದ್ನಿ, ನೀನು ಆಕಿನ ಒದ್ದು ಓಡಿಸಿದೆ. ಅದ ನಾನು, ಅದ ಶಂಕರ. ಮತ್ತೇನು ಹೇಳಿ ನಿನಗೆ ಜಯ್ಯಿ, ನಾ ಏನು ಹೇಳಿ? ಹ್ಞೂ, ಮತ್ತು ಕಾರ್ ತರ್ತನಂತ ನಿಂತಿದ್ನಿ, ನೀನು ಬ್ಯಾಡ ಅಂದೆ. ನಾ ತರಾವ ಜಗಳ ಮಾಡಿದ್ನಿ, ಅದ ಶಂಕರ್ ನಾನು. ಮತ್ತು ನೆಕ್ಲೆಸ್ ಮಾಡಿಸ್ಕೊಂಡಿಲ್ಲ, ನನಗೆ ಯಾಕೆ ಹೇಳಲಿಲ್ಲ ಅಂತೇಳಿ ನಾನು ನಿನ್ನ ಕೂಡ ಜಗಳ ಮಾಡೀನಿ, ಸಿಟ್ಟು ಮಾಡ್ಕೊಂಡು ಹೋಗಿದ್ನಿ. ಅದ ಶಂಕರ್ಲೇ ಜೈ ನಾನು. ನನಗೆ ಯಾರು ಬಂದು ಸೇರ್ಕೊಂಡಿಲ್ಲ. ಅದ ಹಳೆ ಶಂಕರ್ಲೇ ಜೈ, ನಿನ್ನ ಗಂಡಲೇ ಜೈ ನಾನು.
ಎಲ್ಲ ಕರೆಕ್ಟ್ ಹೇಳಾಕುಂತಿ, ಆದ್ರೂ
ಲೇ ನಿನ್ನ ಕಾಲ್ ಮುಗಿತೇನ್ಲೇ, ಆ ಬಡಿಗೆ ತಗೊಂಡು ತೆಲಿಗಿಲಿಗೆ ಹಾಕಿಕ್ಕಿಲೇ, ಮತ್ತೆ ಹುಚ್ಚಾಗ್ಬಿಡ್ತೇನ್ಲೇ ನಾನು. ಆ ಚಲುವಿನ ಚಿತ್ತಾರದೊಳಗೆ ಗಣೇಶ I I I I ಅಂತ ಅಡ್ಡಾಡ್ತಾನಲ್ಲ, ಹಂಗೆ ಅಡ್ಡಾಡೋದಕ್ಕತ್ಲೇ ಜೈ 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 ಅಂತೇಳಿ. ಮೊದ್ಲು ಅದನ್ನ ಬಡಿಗೆ ಕೆಳಗಿಳಿಸ್ಲೇ ಜೈ.
ಹಾ ಈಗ ಹೋತ ನೋಡು ಮೈಯಾಗಿನ ದೆವ್ವ, ಹೆಂಗ ಹೆಂಗ ಓಡ್ತ. ಹಂಗ ಬಿಟ್ಟಿದ್ರ ನಿಮ್ಮ ಮೈಯಾಗ ಇರ್ತಿತ್ತದ. ಹೆಂಗ್ ಓಡ್ಸಿನ ಮತ್ತ ಚಪ್ಪಲ್ಲು ಬಡಿಗೆ ತಗೊಂಡ್ ನಿಂತ ಹಿಂಗ. ಮತ್ತ ನಾನು ದೆವ್ವಕ್ಕ ನಾ ಹೆದರ್ತಾನಂತ ಮಾಡೈತದ ದೆವ್ವ. ಹೆಂಗ್ ಬಿಟ್ಟು ಹೋತ ಮೈಯ. ಈಗ ಆರಾಮದಿರಿಲ್ಲ ರೀ? ಆರಾಮದಿರಿಲ್ಲ ಈಗ?
ಲೇ ನಿಮ್ಮ ಮೌನ, ನಿನ್ನ ನಿನ್ನ ಚಾರ್ಜ್ ಓದಿಲ್ಲನ ನಿನ್ನ? ನನಗೇನಾಗಂದೆ? ನನಗೇನೂ ಆಗಿಲ್ಲ. ದೆವ್ವ ಅಂತ ದೆವ್ವ ಆ ದೊಡ್ಡದೊಂದು ಬಡಗಿ ತೊಗೊಂಡು ನಿಂತಾಳ. ತೆಲಿಗಿಲಿ ಒಡೆದಿದ್ದೆ ಅಂದ್ರೆ ಏನಾಕಿತ್ತ ನನ್ನ ಪರಿಸ್ಥಿತಿ? ಅದಕ್ಕೆ ಅದಕ್ಕೆ ಸುಮ್ಮನೆ ಆದ್ನಿ, ಇಲ್ಲ ಅಂದ್ರೆ ನೀನು ಆಗದ್ ಜಾಡ್ಸ್ ಒದಿತಿದ್ನಿ ನಾನು.
ಹಾ ಇದು ಇದು ನನ್ನ ಗಂಡ ಅಂದ್ರ ಆಗಳೇ ಬಂದು ನನ್ನಂತೆ ಪಿರುತಿ ಪಿರುತಿ ಅಂತ ಪಿರುತಿಯಿಂದ ಮಾತಾಡಕತ್ತತಿ. ನನಗೆ ಗೊತ್ತಾಗುದಿಲ್ಲ ಅಂತ ಮಾಡೈತದ ದೆವ್ವ. ಹೆಂಗ್ ಓಡ್ಸಿನಿ ಮತ್ತ ಹಂಗ ಹಂಗ ನಾಟಕ ಮಾಡಾಕತ್ತಿತ್ತದು. ಯವ್ವ ಈಗ ಸಮಾಧಾನ ಆತು. ನನ್ನ ಗಂಡನ ಮೈಯಾಗ ಈಗೇನೂ ಇಲ್ಲ, ನಾರ್ಮಲ್ ನಾರ್ಮಲ್ ಆಗ್ಬಿಟ್ಟ ನನ್ನ ಗಂಡ. ದೆವ್ವವಿಲ್ಲ ಪಿಶಾಚಿ ಇಲ್ಲ, ಇದ್ದರು ಇಲ್ಲಿಲ್ಲ, ದೆವ್ವವಿಲ್ಲ ಪಿಚಾಚಿ ಇಲ್ಲ, ಇದ್ದರು ಅದರಾಟ ಈ ಜಯಕ್ಕನ್ ಮುಂದೆ ನಡೆಯಲ್ಲ. ರೀ, ನಿಮಗೆ ಭಾಳ ಕಾಟ ಕೊಡ್ತಾನದು ಮೈಯಾಗ ಸೇರ್ಕೊಂಡು. ನನಗೆ ಹೇಳೇ ಅಲ್ಲ ನೀವು, ನಾನಾಗೆ ಕಂಡು ಹಿಡಿದು ಮತ್ತೆ ಹಿಂಗೆ ನಿಂತ್ಯಾ ಓಡಿ ಹೋತದು. ಹೇಳ್ಬಾರ್ದನ ಜೈ ನನಗಿಷ್ಟೆಲ್ಲ ತ್ರಾಸಾಗಕತ್ತತಿ ಅಂತೇಳಿ ಅದಕ್ಕೆ ಒಂದು ಗತಿ ಕಾಣಿಸೇ ಬಿಡ್ತಿದ್ನಿ. ಓಲ್ ಬಿಡ್ರಿ, ಈಗ ಬಿಟ್ಟು ಹೋತಲ್ಲ, ಮತ್ತೇನಾರ ಮೈಯಾಗ ಬಂದು ಸೇರ್ಕೊಂತಂತ ಹೇಳ್ರಿ. ಇದ ಬಡಿಗೆ ಇದ ಚಪ್ಪಲು ಇಲ್ಲೇ ಇಲ್ಲೇ ಮುಂದೆ ಕೈಗೆ ಸಿಗುವಂಗಿಟ್ಟಿರ್ತ ನೀವು. ಏನ ಕದ ಸಂಧ್ಯಾಗ ಬಂದ್ ಗುಟ್ಲೆ ಹೇಳ್ಬಿಡ್ರಿ, ನಾನು ತೊಗೊಂಡು ನಿಂತ ಬಿಡ್ತಾನೆ, ಓಡಿಸೇ ಬಿಡ್ತಾನೆ ಅದನ್ನ. ನನ್ನಂದ್ರೆ ಏನು ಸಾಮಾನ್ಯ ತಿಳ್ಕೊಂಡತೇನೆ ಅದು ದೆವ್ವ ಬರ್ಲಿ, ಅದು ಹೆಂಗೆ ಬರ್ತತೆ ನೋಡೇ ಬಿಡ್ತೇನೆ ನಾನು. ಈಗ ಬರಬಾರ್ದು ಬಂದ ಅದಕ್ಕೆ ಬುದ್ಧಿ ಬಂದಿರ್ತತಿ. ಒಕ್ಕೇನ ಯವ್ವ ಜಯಕ್ಕ ನಿನ್ನ ಮುಂದೆ ನಿಂದ್ರುದಿಲ್ಲ ಅಂತ ಕಿತ್ತಕೊಟ್ಟು ಓಡೋಗೈತಿ. ಈಗ ಎಲ್ಲಿ ಹೋಗೈತೆ ಏನ ಮತ್ತೆ ಬಂತಂದ್ರ ಹೇಳ್ರಿ, ಏನು ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ್ರಿ, ಮನ್ಯಾಗ ಈರಂತ ಎಟ್ಟು ಬಡ್ಕೋತೇನೆ ನಾನು ಒಕ್ಕಿರಂಗ ತಿರ್ಗಾಕಂತೇಳಿ. ನೋಡ್ರಿ ಹಿಂಗ ಆಗ್ಬಿಡ್ತತಿ. ನಾ ಏನ ಗಟ್ಟುಳಕದನಿ ಓತಿಗದ ದೆವ್ವ. ಹಂಗ ಬೇರೆ ಯಾರು ಆಗಿದ್ರೆ ಒಕ್ಕಿತ್ತನದು. ಮತ್ತು ಆ ಸ್ವಾಮೀಜಿ ಅಂತ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತೇಳಿ ಸಾವಿರಾರು ರೂಪಾಯಿ ಖರ್ಚಾಕಿದ್ವು. ಈಗ ನೋಡ್ರಿ ಎಂಟನೇ ಎಂಟನೇ ಖರ್ಚಿಲ್ಲ ಹೆಂಗ್ ಓಡ್ಸಿನ ಮತ್ತೆ ದೆವ್ವನ.
ಲೇ ನಿಮ್ಮ ಮೌನ, ನೀನು ಏನು ಮಾಡ್ಲಿ ಅಂತ ನಾನು. ಯಾ ದೇವ್ನು ಇಲ್ಲ, ಯಾ ಗಿವ್ನು ಇಲ್ಲ, ನೀನ ದೊಡ್ಡದೊಂದು ಬ್ರಹ್ಮ ರಾಕ್ಷಸ ಇದ್ದಂಗದಿ ನೋಡು, ಪಿಸಾಚಿ ಪಿಸಾಚಿ ಜೋಡದಂಗೆ ಜೋಡಾಗಿ. ಲೇ ಲೇ, ನನಗೇನು ಆಗಿಲ್ಲ ಅಂದ್ರೂ ಆ ಬಡಗಿ ತೊಗೊಂಡು ನಿಂತಾಳೆ ನೀನು. ಹಿಂಗಾಗೆ ಮತ್ತೆ ನಿನ್ ಕೂಡ ನನಗೆ ಚಂದಗೆ ಮಾತಾಡಕ್ಕಾಗುದಿಲ್ಲ. ಏನಂತೇಳಿ ಪ್ರೀತಿಯಿಂದ ಮಾತಾಡಕ್ ಬಂದ್ರೆ ನನಗೆ ಬಡಗಿ ತೊಗೊಂಡು ನಿಂತಾಳೆ ದೆವ್ವ ಅಂತ ಪಿಶಾಚ್ ಅಂತ. ನಿನಗೆ ಏನು ಕಾಟ ಕೊಡ್ತಿಲ್ಲ ನನಗೆ ನಿನ್ನ ನಿನ್ನ ಮತ್ತೆ ನನಗೆ ಅದಕ್ಕೆ ಮನೆಗೆ ಬರಕ್ಕಾಗುದಿಲ್ಲ ನನಗೆ. ಅದಕ್ಕೆ ಹೋಗ್ಬಿಡ್ತಾನೆ ಚಂದ ಮಠ ಮತ್ತೆ ಎತ್ತಾಗ್ರತ್ತಾಗ ಮನ್ಯಾಗ ಒಬ್ಬಕ್ಕೆ ಇರತ್ತಾಗ ಹೊಕ್ಕನೆ ಎತ್ತಾಗ್ರ. ಇನ್ನೊಂದಿಟ್ಟಾದ್ರೆ ತಲೆನ ಹೊಡಿತಿದ್ಲು. ಮೊದ್ಲ ತಲೆಯಾಗ ಕೂದಿಲ್ಲ, ಬಾಂಡ್ಲಿ ತಲೆ ಐತಿ, ಡೈರೆಕ್ಟ್ ಮೆದುಳಿಗೆ ಹೊಕ್ಕಿತ್ತದ ಮತ್ತು ಹೊಡೆತ. ಏನೋ ಒಂದ್ ಈಟ್ರಾಗ ಉಳಿದ್ನಿ ಕಿನ್ನವ್ ನಿಕಿನ್ ಏನು ಜೋಡಾದ್ಲೋ ಮಾರಾಯ ನನಗೆ. ನಾ ಮನೆಗೆ ಬರೋದು ನಡೆಯತ್ತಾಗ ಎತ್ತಾಗ್ರ ಹೋಗ್ಬಿಡ್ತಾನಿ.
ರೀ ಹೊಂಟ್ರಲ್ಲ ಹಂಗ ಏನಾರ ತಿಂದು ಹೋಗ್ಬರ್ರಿ.
ನೀನ ಮುಕ್ಕಲಿ ಅಲ್ಲೇ ಎರಡು ಕೈಲೇ ಮುಕ್ಕು ನೀನ. ತಿನ್ಬರ್ರಿ ಅಂತ ಕರೆದು ಮತ್ತೆ ತಲೆ ಸುಳಿ ಹೊಡೆದೆ ಅಂದ್ರೆ ಏನು ಮಾಡೋದು? ನಾ ಬರುದಿಲ್ಲ, ನೀನ ತಿನ್ನ ಅಲ್ಲಿ ಕುತ್ಕೊಂಡು ನನ್ನ ಪಾಲಿಂದು.
ಆತ್ ತಗೋರ್, ನಾನ ತಿಂತಾನಿ. ನಾಳೆ ಹುಣ್ಣಿಮೆ ಐತಿ, ಅಲ್ಲಿ ಅಡ್ಡಾಡಕ್ ಹೋಗ್ಬೇಡ್ರಿ, ಲಗುನ ಮನಿಗ್ ಬರ್ರಿ.
ನಿಮ್ಮ ಮೌನ ಹೋಗ, ಮನೆ ಕಡೆ ತಲೆನ ಹಾಕುದಿಲ್ಲ ನಾನು, ಬರುದಿಲ್ಲ ನಾನು.
ಬರುದಿಲ್ಲ ಅದೆಲ್ಲ ಹೊಕ್ಕಿರಿ? ಹಾ, ಬರಬೇಕ ಮನಿಗೆ. ಹಿಂದ ಕಡೆ ಹೊಟ್ಟೆ ಹಸಿತಂದ್ರ ಬರ್ತಿರ್ ತಗೋ, ನೋಡ್ತೇನೆ ನಾನು. ಎಷ್ಟೋ ಜಿಗ್ದಾಡ್ತಾನ ನೋಡು ನನ್ನ ಗಂಡ. ಚಲೋದ್ ಮಾಡ್ರೆ ಕಾಲಿಲ್ಲ ಅಂತಾರ ಈಗ ಕರೆ ಅದು. ಆ ಮೈಯಾಗ ದೆವ್ವ ಬಂದ ಸೇರ್ಕೊಂಡಿತ್ತು, ಎಲ್ಲಿದೈತೆ ಏನ? 1 ರೂಪಾಯಿ ಖರ್ಚಿಲ್ಲ ದೆವ್ವ ಬಿಡ್ಸಿನಲ್ಲ, ಅದಕ್ಕೆ ಮಾತಾಡ್ತಾನ. ಎಲ್ಲಿ ಹೋಕಾನು ಬರ್ತಾನ ಈಗ. ಚಂದ ಮಟ್ಟ ಮೈಯಾಗ ಇದ್ದು ದೆವ್ವ ಕಾಟ ಕೊಟ್ಟಿತ್ತಂದ್ರ ಗೊತ್ತಾಕಿತ್ತಿ ಇವಂಗ. ದೆವ್ವ ಬಿಡ್ಸಿನಲ್ಲ, ಮತ್ ನನಗ ದೆವ್ವ ಮಾಡ್ದಂಗ ಮಾಡ್ತಾನ. ನೋಡಿದ್ರಿಲ್ಲ ಹೆಂಗ್ ಬಿಡ್ಸಿ ನನ್ನ ಗಂಡನ ಮೈಯಾಗಿನ ದೆವ್ವನ? ಹಂಗ ಸುಮ್ಮನೆ ಆಗಿದ್ನಿ ಅಂದ್ರೆ ಇನ್ನ ಎಟ್ ಕಾಟ ಕೊಡ್ತಿತ್ತ ಏನ ಪಾಪ ನನ್ನ ಬಾಂಡ್ಲಿ ಗಂಡಗ. ಚಪ್ಪಲು ಬಡಿಗೆ ತಗೊಂಡ್ ನಿಂತ್ನಿ, ಕಿತ್ತಕೊಟ್ಟ ಪರಾರಿ ಆತ್. ಮತ್ತದ ಅಡ್ರೆಸ್ ಇಲ್ಲದಂಗ ಹಂಗ ಮಾಡೈತಿ ಈ ಜಯಕ್ಕಂದ್ರೆ. ಜಯಕ್ಕಂದ್ರ ಯಾರು? ಯಾರಿಗೆ ಎದುರುದುಲಿಕ್ಕೆ? ನಮ್ಮ ಅತ್ತಿಗೆ ಹೆದ್ರಿಲ್ಲ ಅಂತ ಈ ದೆವ್ವಕ್ಕೆ ಹೆದರ್ತಾನೆ. ಏ ನಮ್ಮ ಅತ್ತಿಗಿಂತ ದೊಡ್ಡದೈತಾನೆ ಈ ದೆವ್ವ? ಎದರ್ತತಂತ ಮಾಡೇನಿ. ಹೆಂಗ್ ನಿಂತ್ನಿ ಮತ್ತ? ಇನ್ನೊಮ್ಮೆ ಏನಾರ ಬರ್ಲದ ಈ ಬಡಿಗೆ ಚಪ್ಪಲ್ ತಗೊಂಡ್ ರಪ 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 ಹೊಡೆದ ಬಿಡ್ತಾನೆ. ಈಗ ಹಂಗ ಹೆದರ್ಸೇನಿ ಹೊಡಿತೇನೆ ಅಂತೇಳಿ ಇನ್ನೊಮ್ಮೆ ಏನಾರ ಬಂತು ಹೊಡೆದ ಬಿಡ್ತಾನೆ. ಆಗುದಾಗ್ಲಿ ಅದು. ಬಣ್ಣದ ಮಾತು ಮಾತಾಡಿ ಪಿರುತಿ ಗಿರುತಿ ಅಂತೇಳಿ ನನ್ನ ಯಾಮಾರ್ಸಕ್ ಬರ್ತೈತಿ? ಯಾರು ನಾನು ಜಯಕ್ಕ? ಹಂಗೆಲ್ಲ ಈಜಿಯಾಗೆಲ್ಲ ಯಾಮಾರುದಿಲ್ಲ ನಾನು. ಅದನ್ನ ಹೆಂಗ್ ಓಡ್ಸಿನಿ ಮತ್ತೆ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.